ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ದೇವಲತ್ತಿ ಗ್ರಾಮದ ರೈತರಾದ ಅಶೋಕ್ ಪಾಟೀಲ್ ಅವರು ತಮ್ಮ ಒಂದೂವರೆ ಎಕರೆ ಜಮೀನಿನಲ್ಲಿ ಮುಖ್ಯ ಬೆಳೆಯಾಗಿ ಅಡಿಕೆ ಬೆಳೆಯನ್ನು ಬೆಳೆದಿದ್ದಾರೆ ಹಾಗೂ ಅಂತರ ಬೆಳೆಯಾಗಿ ಕಲ್ಲಂಗಡಿ ಬೆಳೆ ಹಾಗೂ ಬಾಳೆ ಬೆಳೆ ಬೆಳೆದಿದ್ದಾರೆ. ಕಲ್ಲಂಗಡಿ ಬೆಳೆಗೆ ಅವರು ಮಲ್ಚಿಂಗ್ ಮಾಡಿದ್ದಾರೆ. ಈಗ ಮಲ್ಚಿಂಗ್ ಮಾಡೋದರಿಂದ ಕಳೆಯನ್ನು ನಿಯಂತ್ರಣ ಮಾಡಬಹುದು ಹಾಗೂ ಡ್ರಿಪ್ ಮುಖಾಂತರ ಎಲ್ಲ ಬೆಳೆಗೆ ಅವರು ನೀರನ್ನು ಒದಗಿಸ್ತಾರೆ. ಅಡಿಕೆ ಬೆಳೆ ಗಿಡದಿಂದ ಗಿಡಕ್ಕೆ ಎಂಟು ಫೂಟು ಅಂತರ ಹಾಗೂ ಮಧ್ಯದಲ್ಲಿ ನಾಲ್ಕು ಫೂಟು ಅಂತರವಾಗಿ ಬಾಳೆ ಬೆಳೆಯನ್ನು ಬೆಳೆದಿದ್ದಾರೆ. ಹಾಗೂ ಸಾಲಿಂದ ಸಾಲಕ್ಕೆ ಎಂಟು ಫೂಟು ಅಂತರ ಇದೆ. ಈ ಸಾಲಿನಲ್ಲಿ ನಾಲ್ಕು ಫೂಟು ಅಂತರವಾಗಿ ಕಲ್ಲಂಗಡಿ ಬೆಳೆಯನ್ನು ಬೆಳೆದಿದ್ದಾರೆ. ಆ ಕಲ್ಲಂಗಡಿ ಬೆಳೆಗೆ ಅವರು ಮಲ್ಚಿಂಗ್ ಮಾಡಿದ್ದಾರೆ ಹಾಗೂ ಎಲ್ಲ ಬೆಳೆಗೆ ಅವರು ಡ್ರಿಪ್ ಮುಖಾಂತರ ನೀರನ್ನು ಒದಗಿಸುತ್ತಿದ್ದಾರೆ. ಅಡಿಕೆ ಬೆಳೆ ಹಾಗೂ ಬಾಳೆ ಬೆಳೆ ಸುಮಾರು ನಾಲ್ಕು ತಿಂಗಳ ಬೆಳೆ ಇದೆ. ಕಲ್ಲಂಗಡಿ ಬೆಳೆ ಕೇವಲ ಒಂದೂವರೆ ತಿಂಗಳ ಬೆಳೆ ಇದೆ ಇವಾಗ ಅದು. ಇದು ಕಲ್ಲಂಗಡಿ ಬೆಳೆ ಈಗ ಹೂ ಬಿಡ್ತಾ ಇದೆ ಈಗ. ಈ ರೈತರು ಈ ಬೆಳೆಗೆ ಅವರು ಸ್ಟಿಕ್ಕಿ ಸ್ಟ್ರೈಪ್ ಉಪಯೋಗ ಮಾಡಿದ್ದಾರೆ. ಪ್ರತಿಯೊಂದು ಸಾಲಿಗೆ ಅವರು ಸ್ಟಿಕ್ಕಿ ಸ್ಟ್ರೈಪ್ ಅಳವಡಿಸಿದ್ದಾರೆ. ನೀವು ಕಾಣ್ತಿರ್ಬೋದು, ಹಳದಿ ಕಲರ್ ಹಾಗೂ ಯೆಲ್ಲೋ ಕಲರ್ ಕಾಣ್ತಿದೆ ಅಲ್ಲಿ ನೋಡಿ. ಆ ಈ ಸ್ಟಿಕ್ಕಿ ಸ್ಟ್ರೈಪ್ ಅಳವಡಿಸೋದ್ರಿಂದ ಏನಾಕೈತೆ ಅಂದ್ರೆ, ಕೆಲವು ಗಾಳಿಯಲ್ಲಿ ಹಾರಾಡ್ತಿರುವ ಒಂದು ಕೆಲವೊಂದು ಕೀಟಕಗಳು ಹಾಗೂ ಹುಳುಗಳು ಆದ್ದರಿಂದ ನಿಯಂತ್ರಣ ಮಾಡ್ತೈತೆ ಅದು ಸ್ಟಿಕ್ಕಿ ಸ್ಟ್ರೈಪ್.